ಮ್ಯಾಮ್, 2024ಗೆ ಪ್ರಧಾನಮಂತ್ರಿ ಯಾರಾದ್ರೆ ದೇಶದ ಅಭಿವೃದ್ಧಿ ಚೆನ್ನಾಗಾಗುತ್ತೆ?
ಈ ಸಲ ಪ್ರಧಾನ ಮಂತ್ರಿಯವರೇ ಆಗಿದ್ರೆ ತುಂಬಾ ಚೆನ್ನಾಗಿ.
ಯಾರು, ನರೇಂದ್ರ ಮೋದಿನ ರಾಹುಲ್?
ನರೇಂದ್ರ ಮೋದಿ.
ನರೇಂದ್ರ ಮೋದಿ ಅಭಿವೃದ್ಧಿ ಮಾಡ್ತಾರೆ ಅಂತೀರಾ?
ಹಾ, ಮಾಡ್ತಾರೆ, 100%.
ಸರ್, 2024ಗೆ ಪ್ರಧಾನಮಂತ್ರಿ ಯಾರಾದ್ರೆ ದೇಶ ಅಭಿವೃದ್ಧಿ ಆಗುತ್ತೆ ಅಂತೀರಾ?
ಮೋದಿ ಆದರೆ ಅಭಿವೃದ್ಧಿ ಆಗ್ಬೋದು ಅಂತ ಅಂದಾಜು ನಂದು.
ಎರಡ್ ಸರಿ ಆಗಿದ್ರಲ್ಲ ಆಲ್ರೆಡಿ.
ಆ?
ಎರಡ್ ಸರಿ ಆಗಿದ್ದಾರೆ.
ಇನ್ನು ಆಗ್ಬೋದು ಅಂತ, ಅಭಿವೃದ್ಧಿ ಆಗ್ಬೋದು ಅಂತ ನನ್ನ ಅಭಿಪ್ರಾಯ.
ಓಕೆ. ಇಲ್ಲಿ ಯಾರ ಕಡೆ ಒಲವಿದೆ ಅಂತೀರಾ ಉಡುಪಿ ಚಿಕ್ಕಮಗಳೂರು?
ಅದು
ಬಿಜೆಪಿನ ಕಾಂಗ್ರೆಸ್?
ನನ್ನಂದ್ರೆ ಬಿಜೆಪಿ ಆಗಬಹುದು ಅಂತ.
ಇದೆ. ಅಂದ್ರೆ ಡೆವಲಪ್ಮೆಂಟ್ ಆಗಿದೆಯಾ ಚಿಕ್ಕ ಇದು ಜಿಲ್ಲೆ?
ಆಗಲಿಲ್ಲ, ಇನ್ನು ಆಗ್ಬೋದು ಅಂತ, ಅವ್ರು ಮಾಡ್ಬೋದು ಅಂತ ನನ್ನ ಭರವಸೆ ಇದೆ.
ಇದೆ. Thank you sir. ಅಕ್ಕ, 2024ಗೆ ಪ್ರಧಾನಮಂತ್ರಿ ಯಾರು ಆಗ್ಬೇಕು?
ರಾಹುಲ್ ಗಾಂಧಿ.
ಯಾಕೆ ರಾಹುಲ್ ಗಾಂಧಿ ಅವರು?
ಅವರು ಎಲ್ಲ ಒಳ್ಳೇದು ಮಾಡಿದ್ದಾರೆ ಅದಕ್ಕೆ.
ಓಕೆ, ಬಸ್ ಎಲ್ಲ ಫ್ರೀ ಇದೆಯಲ್ಲ, ಅದ್ರ ಬಗ್ಗೆ?
ಬಸ್ ಫ್ರೀ, ಮತ್ತೆ ನಮ್ಗೆ ಬೇಕಾದದ್ದು ಹೆಂಗಸರಿಗೆ 2000 ಇದಕ್ಕೆ ಹಾಕಿದ್ದಾರೆ. ಅದೆಲ್ಲ ಒಳ್ಳೆ ವಿಷಯನೇ. ಅದು ನಮ್ಗೆ ಲೇಡೀಸ್ಗೆ ಒಳ್ಳೇದಾಗ್ತದೆ. ಅದಕ್ಕೆ ಎಲ್ಲಿ ಎಲ್ಲಿ ಬೇಕಾದ್ರೂ ಪ್ರಯಾಣ ಮಾಡ್ಬೋದು, ದೇವಸ್ಥಾನ ಅದಿದೆಲ್ಲ free.
ಅಂದ್ರೆ free ಕೊಟ್ಟಿದ್ದಾರೆ ಅಂತ ಕಾಂಗ್ರೆಸ್ ಬರ್ಬೇಕು ಅಂತ.
ಅದೇ. ಬರ್ಬೇಕು, ಅದೇ ಬರ್ಬೇಕು, ಕಾಂಗ್ರೆಸ್ಸೇ.
ಅಕ್ಕ, ನಿಮಗೆ ಬಿಜೆಪಿನ ಕಾಂಗ್ರೆಸ್?
ಕಾಂಗ್ರೆಸ್ ಬರ್ಬೇಕು.
ಕಾಂಗ್ರೆಸ್ ಅಂದ್ರೆ ಬಸ್ ಫ್ರೀ ಬಿಟ್ಟಿದ್ದಾರೆ ಅಂತ ಮತ್ತೆ?
ಫ್ರೀ ಸಿಕ್ಕಿದೆ, ಮತ್ತೆ ಮಹಿಳೆಯರಿಗೆಲ್ಲ ಮಾಡಿದ್ದು ಹೇಳಿದ್ದು ಮಾಡಿ ತೋರಿಸ್ತಾರೆ, ಅದಕ್ಕೆ ನಮ್ಗೆ ಇಷ್ಟ.
ಬಿಜೆಪಿ ಅವರು ಮಾಡಲ್ಲ ಅಂತೀರಾ?
ಮಾಡುದಿಲ್ಲ ಅವರು, ಚೂರು ಸಹ ಮಾಡುದಿಲ್ಲ. ಜಾಸ್ತಿ ಮಾಡಿ ಸುಮ್ಮನೆ ಇದ್ದಾರೆ ಅಲ್ವಾ? ಈ ಮೀಡಿಯಂ ಬಡವರಿಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅವರು ಹಾಗೆ ಮಾಡಿದ್ರೆ. ಇವರಾದ್ರೆ ಒಳ್ಳೆ ಮಾಡ್ತಾರೆ.
ಸರ್, 2024ಗೆ ಪ್ರಧಾನಮಂತ್ರಿ ಯಾರಾದ್ರೆ ಅಭಿವೃದ್ಧಿ ಆಗುತ್ತೆ ಅಂತ?
ಮೋದಿ.
ಮೋದಿ.
ಮೋದಿ ಸರ್.
ಆಲ್ರೆಡಿ ಎರಡು ಸರಿ ಆಗಿದ್ದಾರೆ.
ಮತ್ತೊಂದು ಸರಿ ಆಗ್ಲಿ.
ಮತ್ತೆ ಸರಿ ಆಗಿ. ಇಲ್ಲಿ ಉಡುಪಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಲವು ಯಾರ ಕಡೆ ಇದೆ ಅಂತಾರೆ, BJP?
BJP, BJP.
BJP. Modi ಅವರು ಯಾರು ಸರಿ ಆಗಿದ್ರು, ಅಭಿವೃದ್ಧಿ ಆಗಿದೆ ಅಂತೀರಾ?
ಅವ್ರು ಸಾಯೋವರೆಗೂ ಅವರೇ ಆಗ್ತಾರೆ.
ಅವರೇ ಇರ್ಬೇಕು.
ಅವರೇ.
ಓಕೆ, ಕಾಂಗ್ರೆಸ್ ಬಂದ್ರೆ ಹೇಗಿರುತ್ತೆ ಅಂತೀರಾ?
ದೇಶ ಹಾಳಾಗ್ತದೆ.
ಬೇಡ ಅಂತನಾ?
ಬೇಡ.
Thank you sir. 2024ಗೆ ಪ್ರಧಾನಮಂತ್ರಿ ಯಾರಾದ್ರೆ ದೇಶ ಅಭಿವೃದ್ಧಿ ಆಗುತ್ತೆ ಅಂತ?
ಮೋದಿ. ಹಾ.
ಆಲ್ರೆಡಿ ಎರಡು ಸರಿ ಆಗಿದ್ದಾರೆ, ಹೇಗೆ ಅಭಿವೃದ್ಧಿ ಆಗಿದೆ ಅಂತ ಅಭಿವೃದ್ಧಿ?
ಆಗಿದೆ, ಪರವಾಗಿಲ್ಲ. ಇನ್ನು ಇದ್ರು ಇನ್ನು ಮಾಡ್ಬೋದು ಎಂತಾದ್ರು. ಈಗಕ್ಕಿಂತ ಇನ್ನು ಇಂಪ್ರೂವ್ಮೆಂಟ್ ಎಲ್ಲ ಆಗ್ಬೋದು.
ಹಾಗಾಗಿ ಅವರೇ ಬರ್ಬೇಕು.
ಹಾ, ಅವರೇ ಬರ್ಬೇಕು.
ಇನ್ನು 5 ವರ್ಷ ಅಲ್ಲ, ಇನ್ನು 100 ವರ್ಷ ಆದ್ರೂ ಮೋದಿಯೇ ಬರ್ಬೇಕು.
ಮೋದಿನೇ ಬರ್ಬೇಕು.
ಹೌದು.
ಅಭಿವೃದ್ಧಿ ಮಾಡ್ತಾರಂತ ಅಥವಾ ಸೆಕ್ಯೂರಿಟಿಗೋಸ್ಕರ?
ಸೆಕ್ಯೂರಿಟಿ, ಅಭಿವೃದ್ಧಿ ಎಲ್ಲ ಎಲ್ಲ ನಮ್ಮ ದೇಶದ ಭವಿಷ್ಯಕ್ಕೆ ಮೋದಿಯೇ ಬೇಕು.
ಸರ್, 2024ಗೆ ಪ್ರಧಾನಮಂತ್ರಿ ಯಾರಾದ್ರೆ ದೇಶದ ಅಭಿವೃದ್ಧಿ, ಆರ್ಥಿಕ ಪರಿಸ್ಥಿತಿ ಚೆನ್ನಾಗಾಗುತ್ತೆ ಅಂತ?
ಅಭಿವೃದ್ಧಿಗೋಸ್ಕರ ರಾಹುಲ್ ಗಾಂಧಿ ಆಗ್ಬೇಕು.
ಓಕೆ, ಈಗ ಮೋದಿ ಅವರು ಟೂ ಟೈಮ್ಸ್ ಆಗಿದ್ರು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದರ ಬಗ್ಗೆ ಏನು ಕೆಲಸ ಆಗಿಲ್ಲ ದೇಶದಲ್ಲಿ, ಅದಕ್ಕಾಗಿ ಚೇಂಜ್ ಮಾಡ್ಬೇಕಂತ.
ಚೇಂಜ್ ಮಾಡಬೇಕು. ಓಕೆ, ಈ ಸರಿ ಉಡುಪಿ ಮತ್ತೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಲವು ಯಾರ ಕಡೆ ಜಾಸ್ತಿ ಇದೆ ಅಂತ?
ಜಯಪ್ರಕಾಶ್ ಹೆಗ್ಡೆ.
ಜಯಪ್ರಕಾಶ್ ಅವರು.
ಎಜುಕೇಶನ್ ಉಂಟು ಅವರಿಗೆ, ಸ್ವಲ್ಪ ಇದು ಉಂಟು, ಕೆಲಸ ಎಲ್ಲ ಆಗ್ತದೆ ಜಯಪ್ರಕಾಶ್ ಇದ್ದರಿಂದ.
ಜಯಪ್ರಕಾಶ್.
ಓಕೆ, ಇವಾಗ ಬಂದ್ಬಿಟ್ಟು ಇಲ್ಲಿ ಟಫ್ ಇದೆ ಅಂತೀರಾ ಗೆಲ್ಲಕ್ಕೆ ಅಥವಾ ಈಸಿಯಾಗಿ ಗೆಲ್ತಾರ ಅಂತೀರಾ?
ಇಲ್ಲ, Net to net.
Net to net.
Net to net.
ಅಭಿವೃದ್ಧಿ
ಜಾಸ್ತಿಯಾಗಿ 20%, ಒಂದು 60% ಜಯಪ್ರಕಾಶ್ ಹೆಗಡೆ.
ಓಕೆ, ಅಭಿವೃದ್ಧಿ ಆಗಿದೆ ಆಗುತ್ತೆ ಅಂತೀರಾ ನೆಕ್ಸ್ಟ್?
ಜಯಪ್ರಕಾಶ್ ಹೆಗಡೆ ಬಂದರೆ ಖಂಡಿತ ಆಗುತ್ತೆ.
Thank you.
ಖಂಡಿತ. Okay, thank you.
ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಪ್ರಧಾನ ಮಂತ್ರಿ ಯಾರಾಗ್ಬೇಕು?
ಪ್ರಧಾನಮಂತ್ರಿ ಮೋದಿನೇ ಆಗ್ಬೇಕು.
ಮೋದಿ.
ಹಾ.
ಓಕೆ, ಈಗ
ಯಾಕಂತೇಳಿ ಅವ್ರು ಬಂದ ಮೇಲೆ ಹಿಂದೂ ರಾಷ್ಟ್ರ ಆಗಿದೆ, ಹಿಂದೂ ರಾಷ್ಟ್ರ ಆಗ್ಬೇಕು. ಭಾರತ ಯಾವತ್ತಿದ್ರು ಹಿಂದೂ ರಾಷ್ಟ್ರನೇ.
ಹಾಗಾಗಿ ಅವರೇ ಬರ್ಬೇಕು.
ಅವರೇ ಬರ್ಬೇಕು.
ಓಕೆ, ಇಲ್ಲಿ ಉಡುಪಿ ಚಿಕ್ಕಮಗಳೂರು.
ಇಷ್ಟು ಇಷ್ಟು ವರ್ಷ ಕಾಂಗ್ರೆಸ್ ಇತ್ತು, ಅವ್ರು ಮಾಡ್ಬೇಕಿತ್ತು, ಅವ್ರು ಮಾಡ್ಲಿಲ್ಲ. ಹಾಗಾಗಿ ಈ ಸಲ ನಮ್ದು ಓಟು ಮೋದಿಗೆ.
ಮೋದಿಗೆ. ಓಕೆ, ಇದು ಚಿಕ್ಕಮಗಳೂರು ಮತ್ತೆ ಉಡುಪಿ ಜಿಲ್ಲೆಯಲ್ಲಿ ಒಲವು ಯಾರ ಕಡೆಗಿದೆ ಅಂತೀರಾ?
ಕೋಟ ಶ್ರೀನಿವಾಸ್ ಪೂಜಾರಿ. ಬಿಜೆಪಿ ಅಂತೇಳಿ ಯಾರು ನಿಂತರು ಓಟ್ ಅವ್ರಿಗೇನೆ. ಮೋದಿ ನೋಡಿ ಓಟ್ ಹಾಕುದು.
ಓಕೆ, ಅಂದ್ರೆ ಇಲ್ಲಿ ಕ್ಯಾಂಡಿಡೇಟ್ ನೋಡಿ ಅಂತಲ್ಲ.
ಕ್ಯಾಂಡಿಡೇಟ್ ನಮ್ಗೆ ಬೇಡ. ನಮ್ಗೆ ದೇಶ ಅಭಿವೃದ್ಧಿ ಆಗ್ಬೇಕು, ರಾಜ್ಯ ಅಭಿವೃದ್ಧಿ ಆಗ್ಬೇಕು. ಅದು ಬಿಟ್ಟು ಫ್ರೀ ಅದು ಇದೆಲ್ಲ ಇಲ್ಲ.
ಓಕೆ, ಈ ಫ್ರೀ ಗ್ಯಾರಂಟಿ ಬಗ್ಗೆ ಏನ್ ಹೇಳ್ತೀರಾ?
ಅದೆಲ್ಲ ಸುಮ್ಮನೆ, ಈಚೆ ಕೊಡುದು, ಆಚೆ ತಗೊಳ್ಳುದು.
ಓಕೆ.
ಹೆಂಡತಿಗೆ ಕೊಡುದು, ಗಂಡ ಹತ್ರ ತಗೊಳ್ಳುದು.
Thank you sir.
Welcome sir.
Rahul Gandhi ಅವ್ರು ಆಗ್ಬೇಕಾ ಅಥವಾ ಮೋದಿ ಅವ್ರು ಆಗ್ಬೇಕಾ?
ಮೋದಿ, ಮೋದಿ, ಮೋದಿ.
ಮೋದಿ. ಆಲ್ರೆಡಿ ಎರಡ್ ಸರಿ ಆಗಿದ್ದಾರೆ, ಈ ಬಗ್ಗೆ?
ಅವ್ರು ಚೆನ್ನಾಗಿ ಮಾಡ್ತಾ ಇದ್ದಾರೆ, ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ಸೊ ಅವರೇ.
ಅವರೇ. ನಿಮ್ಗೆ ಯಾರು ಆಗ್ಬೇಕು?
ಮೋದಿಜಿ ಅವರೇ.
ಮೋದಿಜಿ ಅವರು. ಅಭಿವೃದ್ಧಿ ಚೆನ್ನಾಗಿ ಮಾಡಿದಾರಾ?
ಹಾ, ಚೆನ್ನಾಗಿ ಮಾಡಿದ್ದಾರೆ.
ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ರಾಹುಲ್ ಗಾಂಧಿ ಕಾಂಗ್ರೆಸ್ ಇಂದ ಬಂದ್ರೆ ಹೇಗೆ?
ಗೊತ್ತಿಲ್ಲ, ಬಟ್ ಮೋದಿ ಫೇವ್ರೇಟ್, ಮೋದಿನೇ ಆಗ್ಬೇಕು.
ಮೋದಿ ಮಾಡ್ತಾರೆ. 2024ಗೆ ಪ್ರಧಾನಮಂತ್ರಿ ಯಾರಾದ್ರೆ ದೇಶದ ಅಭಿವೃದ್ಧಿ ಆಗುತ್ತೆ ಅಂತೀರಾ? ಮೋದಿ ಅವರ, ರಾಹುಲ್ ಗಾಂಧಿ ಅವರ?
ದೇಶದ ಅಭಿವೃದ್ಧಿಗೆ?
ಹೌದು.
60 ವರ್ಷದಲ್ಲಿ ದೇಶದ ಅಭಿವೃದ್ಧಿ ಯಾರು ಮಾಡಿದ್ದಾರೆ? ಈಗ 10 ವರ್ಷದಲ್ಲಿ ದೇಶದ ಅಭಿವೃದ್ಧಿ ಯಾರು ಮಾಡಿದ್ದಾರೆ? ಮೋದಿಜಿಯವರೇ ಮಾಡಿದ್ದಾರೆ. ಹಾಗಾಗಿ ಮುಂದಿನ ಪ್ರಧಾನಮಂತ್ರಿ ಮೋದಿಜಿಯವರಾದ್ರೆ ದೇಶದ ಅಭಿವೃದ್ಧಿ ಆಗ್ತದೆ, ದೇಶದ ಭದ್ರತೆಗೆ ಒಳ್ಳೇದು, ಎಲ್ಲದಕ್ಕೂ ಒಳ್ಳೇದು.
Thank you sir. 2024ಗೆ ಪ್ರಧಾನಮಂತ್ರಿ ಯಾರಾದ್ರೆ ದೇಶದ ಅಭಿವೃದ್ಧಿ ಆಗುತ್ತೆ ಅಂತೀರಾ?
ಅದು ಮೋದಿ ರೀ.
ಮೋದಿ. ಮೋದಿ ಬಿಟ್ರೆ ಬೇರೆ ಇಲ್ಲ ಅಂತೀರಾ?
ಬೇರೆ ಅದರಲ್ಲಿ ಯಾರಾದ್ರೂ ಇರ್ಬೋದು.
2024ಗೆ ಪ್ರಧಾನಮಂತ್ರಿ ಯಾರಾದ್ರೆ ದೇಶದ ಅಭಿವೃದ್ಧಿ ಆಗುತ್ತೆ ಅಂತೀರಾ? ರಾಹುಲ್ ಗಾಂಧಿನ, ಮೋದಿ?
ನಮಗೆ ಮೋದಿನ ಆಗ್ಬೇಕ್ರಿ.
ಮೋದಿ.
ಮೋದಿನ ಆಗ್ಬೇಕು.
ರಾಹುಲ್ ಗಾಂಧಿ ಆದ್ರೆ ಹೇಗಿರುತ್ತೆ?
ಆದ್ರೆ ಏನು ಆಗೋದಿಲ್ಲ. ಆದ್ರೆ ಈಗಿನ ಇದ್ರಲ್ಲಿ ಮೋದಿನೇ ಆಗ್ಬೇಕು ನಮಗೆ.
ಮೋದಿನ ಆಗ್ಬೇಕು. ಅಂದ್ರೆ ಅಭಿವೃದ್ಧಿ ಆಗುತ್ತೆ ಅಂತೀರಾ?
ಆಗುತ್ತೆ, ಯಾಕಾಗಲ್ಲ? ಯಾಕೆ ಆಗುತ್ತಿಲ್ಲ? ಈಗ ಇವ್ರು ಹೆಣ್ಮಕ್ಳು ಫ್ರೀ ಅದು ಇದು ಬಂದತೆ ಅಂದ್ರೆ ಬರೀ ಮಕ್ಳಿಗೆ ಅಷ್ಟೇ ಇದು ಮಾಡಿದಾರೆ. ಎಜುಕೇಶನ್ ಮಕ್ಳಿಗೆ ಕೊಡ್ಬೇಕು, ಮಾಡ್ಬೇಕು.
ಅಂದ್ರೆ ಈಗ ಬಸ್ ಫ್ರೀ ಮಾಡಿ ಸುಮ್ಮನೆ ಅದು ವೇಸ್ಟ್ ಅಂತೀರಾ?
ವೇಸ್ಟೇ, ವೇಸ್ಟೇ. ಸುಮ್ಮನೆ ಫ್ರೀ ಮಾಡಿದ್ ವೇಸ್ಟೇ ಮಾಡಿದವರೆಲ್ಲ. ಮಕ್ಳಿಗೆ ಯಾರೋ ಒಂದು ಏನೋ ಒಂದು ಎಜುಕೇಶನ್ ಬಡವ್ರಿಗೆ ಬಗ್ರಿಗೆ ಅದು ಮಾಡಬೇಕು. ಅದೇ ಮೇನ್ ಇರೋದು.
Thank you.
Okay.
Sir, ಈಗ 2024ಗೆ ಪ್ರಧಾನಮಂತ್ರಿ ಯಾರಾದ್ರೆ ದೇಶ ಅಭಿವೃದ್ಧಿ ಕಾಣುತ್ತೆ?
ಖಂಡಿತವಾಗಿಯೂ ಇವರು ನರೇಂದ್ರ ಮೋದಿ ಅವರು.
ಅವರ
ಖಂಡಿತ ಖಂಡಿತ. ಬೇರೆ ಯಾರು, ನಮ್ಮ ದೇಶ ಎಲ್ಲ ಹೋಗ್ತದೆ, ದೇಶ ಎಲ್ಲ ಹಾಳಾಗಿ ಹೋಗುತ್ತೆ. ಅವರೇ ಬರಬೇಕು, ಅವರೇ ಬಂದರೆ ಮಾತ್ರ ಉದ್ಧಾರ ಆಗ್ತದೆ.
ಓಕೆ, ಇಲ್ಲಿ ಉಡುಪಿ ಮತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಲವು ಯಾರ ಕಡೆ ಇದೆ ಅಂತೀರಾ?
ಒಲವು ಬಿಜೆಪಿಗೆಲ್ಲ ಇದೆ.
ಬಿಜೆಪಿ ಕಡೆ ಇದೆ.
ಖಂಡಿತ.
ಅಂದ್ರೆ ಏನಾದ್ರು ಅಭಿವೃದ್ಧಿ ಕಂಡಿದೆ ಅಂತೀರಾ ಜಿಲ್ಲೆ ಅಥವಾ ಹೇಗೆ?
ಅಭಿವೃದ್ಧಿ ಆಗ್ತಾ ಆಗ್ತಾ ಇದೆ. ಅದು ಅಭಿವೃದ್ಧಿ ಬರೀ ಜಿಲ್ಲೆ ಅಂತ ಹೇಳಿದರೆ ಆಗುದಿಲ್ಲ, ಇಡೀ ದೇಶದ ಅಭಿವೃದ್ಧಿ ಆಗ್ತಾ ಇದೆ. ಆದ್ರಿಂದ ಅದು ನೋಡ್ಬೇಕಾಗ್ತದೆ. ಉಡುಪಿಯಲ್ಲಿ ಅವರಿಗೆ ಅವಕಾಶ ಇಲ್ಲ, ಆದ್ರಿಂದ ಮಾಡ್ಲಿಕ್ಕೆ ಆಗಿಲ್ಲ.
ನೆಕ್ಸ್ಟ್ ಬಂದ್ರೆ ಮಾಡ್ತಾರೆ ಅಂತೀರಾ?
ಖಂಡಿತ, ಹೌದು.
Thank you sir. ಈಗ 2024ಗೆ ಪ್ರಧಾನಮಂತ್ರಿ ಯಾರಾದ್ರೆ ಚೆನ್ನಾಗಿರುತ್ತೆ?
ಮೋದಿ. ಯಾ, ಮೋದಿ ಬರಬೇಕು. ಬೇರೆ ಬರುತ್ತೋ ಕಾಂಗ್ರೆಸ್ ಬೇರೆ ಬರುತ್ತೋ ಚೆನ್ನಾಗಿ ಇರಂಗಿಲ್ಲ.
ಇರಲ್ಲ.
ಹಾಂ, ಇರಲ್ಲ. ಇವಾಗ ಮೋದಿ ಬಂದಿದ್ದು అందరికీ ಫೆಸಿಲಿಟಿ ಚೆನ್ನಾಗಿ, ಅದೇನು ದುಡ್ಡು ತಗೊಂಗಿಲ್ಲ. ಆಮೇಲೆ ಫ್ಯಾಮಿಲಿ ಇಲ್ಲ, ಅದೇ ಒಬ್ಬರು ಇರ್ತದೆ, ಅದೇ అందరికీ ಸಹಾಯ ಮಾಡ್ತದೆ. అందరు ಇವಾಗ ಫ್ಯೂಚರ್ ಇಲ್ಲ, 5 ಇಯರ್ಸ್ 10 ಇಯರ್ಸ್ ಆವಾಗ ಫುಲ್ ಕರ್ನಾಟಕ ಇಲ್ಲ, ಫುಲ್ ಇಂಡಿಯಾಲ అందరికీ ಕರೆಕ್ಟ್ ಮೆಜರ್ಮೆಂಟ್ పండిಟ್ಟು వాళ్ళు అందరికీ నల్ల ಸಹಾಯ ಮಾಡ್ತದೆ. ಯಾರು ಅಮೀರ್ ಇಲ್ಲ, ಯಾರು ಗರೀಬ್ ಇಲ್ಲ, ಯಾರು ಪುವರ್ ಇಲ್ಲ, అందరికೂ ಒಂದ್ ಸಮಾನ ಇದ್ದೆ.
ಹೌದು. ಮೋದಿ.
ಮೋದಿ అందరు ಒಂದ್ ಸಮಾನ. నువ్వు ಇವಾಗ ಪಾರು ಇದು ತಕೋದಿದ್ದಿ, ನಾಳೆಗೂ ನೀ ಅದೃಷ್ಟ ಇನ್ನೂ ಇರ್ದಿರ್ಕೆ ಗೊತ್ತಿಲ್ಲ.
ಹೌದು.
ನಾಳೆಗೂ నీకు ಚೆನ್ನಾಗಿ ವೀಡು ಕೊಡು, ವೀಡು ಸಿಕ್ಕುತ್ತದೆ నీకు, ಬಿಸ್ನೆಸ್ ಚೆನ್ನಾಗಿ ಅಂದ level, rich people also, poor people also level అది.
ಅಂದ್ರೆ ಅಂದ್ರೆ ಇವಾಗ ಮೋದಿ ಅವರು ಈ ಅಭಿವೃದ್ಧಿ ಚೆನ್ನಾಗಿ ಮಾಡ್ತೀರಿ, ಎಲ್ರಿಗೂ ಒಂದೇ ತರ ನೋಡ್ತಿದ್ರು ಅಂತೀರ?
ಮೋದಿ ನೋಡ್ತದೆ, ಅದು ಗ್ಯಾರಂಟಿ.
ಓಕೆ.
ಅದು 100 ಅಂಡ್ నేను ರೈಟಿಂಗ್లా ಕೊಡ್ತೇನೆ, ಒಂದು ಬಾಂಡ್ ಪೇಪರ್లా ಕೊಡ್ತಾ ಏ ಮೋದಿ ಬರಬೇಕು, ಇಲ್ಲ ವೇಸ್ಟ್ ಲೈಫ್.
ಹಾ. ಹಾ. ಅಂದ್ರೆ ಈಗ ಫ್ರೀ ಎಲ್ಲ ಇದೆಯಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಬಸ್ ಎಲ್ಲ ಫ್ರೀ.
ಬಸ್ ಫ್ರೀ ಇದೆ, ಅದು ಭೀ ಚೆನ್ನಾಗಿದೆ. ಬಟ್ ಫಸ್ಟ್ ಇಂಡಿಯಾಕ್ಕೂ ಮನಿ ಬೇಕು, ಪುವರ್ ಬೇಡ. ಆಲ್ ಪಾರು ಇವಾಗ ಫ್ರೀ ಇದೆ, ಲೇಡೀಸ್ అందరికೂ ಔಟ್ಸೈಡ್ ಎಲ್ಲೆಲ್ಲಿ ಹೋಗ್ತಾ ಇದೆ, ಲಾಸ್ ಆಗೋದು.
ಹೌದು ಹೌದು.
ಅದೇ ಫ್ರೀ ಬೇಡ, ಫ್ರೀ ಬೇಡ, ಯಾರಿಗೂ ಭೀ ಬೇಡ, అందరికೂ ಟಿಕೆಟ್ ಬೇಕು.
ಗೌರ್ಮೆಂಟ್ ಲಾಸ್. ಹೌದು.
ಗ್ಯಾಸ್ ಇರ್ಕಣಿ, ಬಸ್ ಇರ್ಕಣಿ, ಟ್ರೈನ್ ಇರ್ಕಣಿ, ಯಾರಿಗೂ ಸೀನಿಯರ್ ಸಿಟಿಜನ್ಗೂ ಹೆಲ್ಪ್ ಮಾಡು, ಬಟ್ ಫ್ರೀ ಬೇಡ. ಇವಾಗ ಆಲ್ ಕಾಸು ಎಲ್ಲ ಚೆನ್ನಾಗಿ ಬರ್ತದೆ. ಆಲ್ ಪಸಂಗ್ರು ಅಂತ ಫುಲ್ ಸಣ್ಣ ಮರುಮಗ అందరు నల్ల ಕೆಲ್ಸಕ್ಕೆ ಹೋಗ್ತಿದ್ದೆ, ನಲ್ಲ ಚೆನ್ನಾಗಿ ಮನಿ ಬರ್ತಾ ಇದೆ. ಮನೆ ಯಾಕೆ ಫ್ರೀ ಬೇಕು?
ಫ್ರೀ ಬೇಡ.
ಫ್ರೀ ಬೇಡ. అందరి ಕಡೆ ಕಾಸು ತಕೋ, అందరికೂ ಕಾಸು ತಕೋತಾ ಅಪ್ಪನ್ ಇಂಡಿಯಾ ರಿಚ್. ಇವಾಗ ಬಿ ಇಂಡಿಯಾ ரொம்ப ರಿಚ್ ಇರ್ತದೆ, ಬೇರೆ ವರ್ಲ್ಡ್ అందరు ಕಂಟ್ರಿ ಲೂಸ್ ಇರ್ತದೆ.
ಹೌದು.
ಇವಾಗ ಇಂಡಿಯಾ ಓನ್ಲಿ ಬೆಸ್ಟ್. ಇವಾಗ ಬಿ ನಾನು ಹೇಳ್ತೀನಿ, ಹಿಂಗೆ ಸುಖ ಇಲ್ಲಿ ಸುಖ ಎಲ್ಲಿ ಸುಖ ಇಲ್ಲ ಈ ವರ್ಲ್ಡ್.
ಅಂದ್ರೆ ಇಲ್ಲಿ ನಮ್ಮ ಇಂಡಿಯಾ ಅಂತಂದ್ರೆ ಒಂದು ಖುಷಿ ಆಗುತ್ತೆ ಹಂಗಾದ್ರೆ.
ಖುಷಿ, ಹ್ಯಾಪಿನೆಸ್, ಸರ್ವೆಂಟ್ ಸಿಕ್ಕುತ್ತದೆ, ರೆಸ್ಟ್ ತಕೋತಾ, ಕಮ್ಮಿ ಕಾಸು, ಜಾಸ್ತಿ ಸೆಕ್ಯೂರಿಟಿ ಕಾಸಿಲ್ಲ, ಲೇಡೀಸ್ಗೂ ಪ್ರೊಟೆಕ್ಟ್ ಪಂಡಿಟಿಕೆ అదంతా ಚೆನ್ನಾಗಿ ಹಿಂಗೆ. ఇది ఒక మీకు కాంప్లిమెంట్, Modi తాకే compliment.
Thank thank you,
You also God bless you, you are also God bless you.
thank you, thank you, thank you, thank you sir. ಈಗ 2024ಗೆ ಪ್ರಧಾನ ಮಂತ್ರಿ ಯಾರಾಗಬೇಕು?
ಮೋದಿ ಆಗಬೇಕು.
ಹ್ಮ್.
ಹಿಂದೂ ಮುಸ್ಲಿಮನ್ನು ಭೇದ ಭಾವ ಇರಬಾರ್ದು. ನಮ್ಮ ದೇಶ ಏಕತೆ ಭಾವನೆಯಿಂದ ಇರಬೇಕು.
ಹೌದು.
ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್, ಯಾವುದೇ ಧರ್ಮ ಇರಬೇಕು, ಏಕತೆ, ನಾವು ಭಾರತೀಯತೆ ಇರಬೇಕಷ್ಟೇ.
ಹ್ಮ್. ಹೌದು.
ಮೋದಿ ಯಾವತ್ತೂ ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಮಾಡಿಲ್ಲ, ಮಾಡುವುದೂ ಇಲ್ಲ ಅವನ ವ್ಯಕ್ತಿತ್ವದಲ್ಲಿ.
ಹಾ. ಓಕೆ, ಈಗ ಬಂದ್ಬಿಟ್ಟು ಈ ಸರಿ ಗೆಲುವು ಈಜಿ ಅಂತೀರಾ ಅಥವಾ ಕಷ್ಟ?
ಈಜಿ ಈಜಿ, ಏನೂ ಕಷ್ಟ ಇಲ್ಲ, ಎದುರಾಳಿಗಳೇ ಇಲ್ಲ.
ಈಜಿಯಾಗಿ ಗೆಲ್ತಾರ ಅಂತ? ಹಾ.
ಯಾಕಂತ ಕೇಳಿದ್ರೆ ಅವ ಯಾವ ಭೇದ ಭಾವ ಮಾಡ್ತಾ ಇಲ್ಲ.
ಹಾ.
ಕೆಲವೊಬ್ರು ಯಾರು ಮಾಡ್ತಿರ್ಬೋದು, ಇಲ್ಲ ಅಂತ ಹೇಳಲ್ಲ ನಾನು.
ಓಕೆ.
ಬರಲ್ಲ, ಎಲ್ಲ ಪಕ್ಷದಲ್ಲಿ ಕೂಡ ಕಳ್ಳರೇ ಇದ್ದಾರೆ, ಒಟ್ಟಾರೆ ಎಲ್ಲ ಪಕ್ಷದಲ್ಲೂ ಕಳ್ಳರಿದ್ದಾರೆ. ನಾನು ಒಂದು ಪಕ್ಷ ಅಂತ ಹೇಳ್ತಾ ಇಲ್ಲ, ಬಿಜೆಪಿಯಲ್ಲಿಯೂ ಕಳ್ಳರಿದ್ದಾರೆ, ಎಲ್ಲದರಲ್ಲಿ ಕಳ್ಳರಿದ್ದಾರೆ. ಆದರೆ ಏಕತೆ ಭಾವನೆ ಇರೋದು ಮೋದಿ. ಮತ್ತೆ ನಾವು ನೋಡಿ, ನಮ್ಮ ವಿಶ್ವದಲ್ಲೇ ನಂಬರ್ 1 ಸ್ಥಾನದಲ್ಲಿ ಎಷ್ಟು ವ್ಯಾಲ್ಯೂ ಇದೆ ನಮ್ಮ ದೇಶಕ್ಕೆ ಈಗ. ವಿಶ್ವವೇ ನಮ್ಮನ್ನು ನೋಡುವಂತಾಗಿದೆ.
ಹೌದು.
ನಾನು ಕಾಂಗ್ರೆಸ್ದವ್ರು ಕಳ್ಳರು, ಬಿಜೆಪಿ ಎಲ್ಲಾ ಪಕ್ಷದಲ್ಲೂ ಕಳ್ಳರಿದ್ದಾರೆ. ಆದ್ರೆ ನಮ್ಮ ದೇಶಕ್ಕೆ ಒಂದು ಒಳ್ಳೆಯ ನೈತಿಕತೆ ಬರಬೇಕಾದ್ರೆ ಮೋದಿ ಇರಬೇಕು. ಮತ್ತೆ
ಅಂದ್ರೆ ಇವಾಗ ಮೋದಿಯಿಂದ ಬೇರೆ ದೇಶದವರು ನಮ್ಮ ಇಂಡಿಯಾನ ನೋಡ್ತಾ ಇದ್ದಾರಾ ಅಥವಾ ಹೇಗೆ?
ಗೌರವ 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 ಕಾಣುವಗೋಸ್ಕರನೇ ಮೋದಿ ಇರ್ಬೇಕನ್ನೋದು. ನಮ್ಗೆ ಯಾವನ್ ಬಂದು ನಮ್ಗೆ ನಮ್ ಕೆಲಸ ಮಾಡೋದಿಲ್ಲ, ನಿಮ್ ಪತ್ರಿಕೆಗೆ ಅವನು ಒಂದು ಹೆಲ್ಪ್ ಮಾಡೋದಿಲ್ಲ, ಯಾವ ಪಕ್ಷ ಬಂದ್ರು ಅಷ್ಟೇ. ಗೊತ್ತಾಯ್ತಾ ಸರ್? ನಾವು ನೈತಿಕತೆ ಒಳ್ಳೆಯತನ ಇರಬೇಕಾದ್ರೆ, ಹಿಂದೂ ಮುಸ್ಲಿಂ ಭೇದ ಭಾವ ಯಾವುದು ಇಲ್ಲಾರ್ದು ಇರ್ಬೇಕಾದ್ರೆ ಮೋದಿನೇ ಇರ್ಬೇಕು.
ಅಂದ್ರೆ ಒಳ್ಳೆ.
ಒಳ್ಳೆ ಎಲ್ಲ ಧರ್ಮ ಒಂದೇ ಆಗಿರ್ಬೇಕು, ನಮ್ಮ ಭಾರತೀಯತೆ ಇರ್ಬೇಕು.
Thank you sir.
ಎಲ್ಲರೂ ಒಂದೇ ತರ ಭಾರತೀಯನ್ನ ನಾವು ಯಾರು ಭಾರತೀಯತೆಯನ್ನ ನಾವು ಇರ್ತೀವಿ, ಹಿಂದೂ ಇರ್ಲಿ, ಮುಸ್ಲಿಂ, ಕ್ರಿಶ್ಚಿಯನ್ ಇರ್ಲಿ, ಎಲ್ಲರೂ ಇದ್ರೆ ಮಾತ್ರ ನಮ್ಗೆ ಬೆಲೆ ಇರುತ್ತೆ.
ಅಂದ್ರೆ ಒಂದ್ ದೇಶ ಅಂತ ಎಲ್ರು ಇದ್ರೆ ಅದು ದೇಶ ಅಂತ.
ಎಲ್ಲ ಅವನೊಂದು ಬೇರೆ ನಾವೊಂದು ಬೇರೆ ಇದ್ರೆ ಆಗುದಿಲ್ಲ.
ಎಲ್ಲ ಒಟ್ಟಿಗೆ.
ಎಲ್ಲ ಧರ್ಮ ಒಂದೇ ಮತ್ತು ಏಕತೆ ಭಾವನೆ ಸಾರುವಂತ ನೈತಿಕತೆ ನಮ್ಮಲ್ಲಿರ್ಬೇಕು. ನಾವು ಯಾರ ಪಾಠ ಮಾಡಿದ್ರೆ ಬರುವುದಲ್ಲ ಅದು.
ಹೌದು, ನಮ್ಮಲ್ಲೇ ಇರ್ಬೇಕು.
ಮೋದಿನೇ ಇರ್ಬೇಕು. ಇವ್ರು ಇದ್ದ ಶಿವ ಸಿದ್ದರಾಮಯ್ಯ ಹೇಳ್ತಾನೆ, ಒಬ್ರು ಮತ್ತೊಂದು ಸಲ ಹೇಳ್ತಾನೆ, ಇವ್ರು ಮತ್ತೊಂದು ಸಲ. ಸಿದ್ದರಾಮಯ್ಯ ಎಂತದಕ್ಕೆ ಅವ್ನು ಪ್ರಯೋಜನ? ಸಿದ್ದರಾಮಯ್ಯ ಯಾಕೆ ಪ್ರಯೋಜನ ಹೇಳಿ ಅವನು?
ಓಕೆ.
ಅಂದ್ರೆ ನಮ್ಮನ್ನೇ ಒಡಕು ಮಾಡೋದಲ್ಲ ಅವನು.
ಅಂದ್ರೆ ಈಗ ಎಲ್ರನ್ನೂ ಒಟ್ಟಿಗೆ ನೋಡ್ಬೇಕು ಅಂತನಾ?
ಎಲ್ಲರೂ ಒಟ್ಟಿಗೆ ನೋಡ್ಬೇಕು, ಎಲ್ಲಾ ಧರ್ಮನು ಒಂದೇ ತರ ಒಂದೇ ತಕಡೆಯಲ್ಲಿ ತೂಗಬೇಕು.
ಹೌದು.
ಅವನ ಧರ್ಮ ಬೇರೆ, ಇವನ್ ಧರ್ಮ ಬೇರೆ ಅನ್ನುವಂಥ ಭಾವನೆ ಇರಬಾರ್ದು, ಯಾರ ಪಕ್ಷಕ್ಕೂ ಇರಬಾರ್ದು.
ಹೌದು. Thank you sir.
ಹೌದಲ್ಲ? ಹಸನು ನಾವನೇ, ರಾಮನವನೇ, ಎಲ್ಲ ನಾವನೇ, ಒಂದೇ.
ನಾವು ಬೇರೆ ಬೇರೆ ಮಾಡ್ಕೊಂಡಿದ್ದೆ ಅಂತ.
ನಾವು ಅವ್ರು ತಮ್ಮ ಒಟ್ಟಿಗೆ ನೋಡಿ ಯಾವ ಮಾದರಿ ಒಬ್ಬ ಮುಸ್ಲಿಂ ಬಾಂಧವನ್ ತೂಕ ತಮ್ಮ ಶಿಕ್ಷಣ ಯಾರು ಬಡ ಮಕ್ಕಳಿಗೆ ಯಾವ ಕಲಿಸ್ತಾರೆ, ಬೋಳಿ ಮಕ್ಕಳು ಯಾವನು ಕಲಿಸೋದಿಲ್ಲ. ನಮ್ಮ ಮುಸ್ಲಿಂ ಅನ್ರಿಗೆ ಅನ್ಯಾಯ ಆಗಿದೆ ಅಂತ, ಮತ್ತೊಬ್ಬ ನಮ್ಮ ಜಾತಿಯವ್ರಿಗೆ ಅನ್ಯಾಯ ಆಗಿದೆ ಅಂತ ಟಿಕೆಟ್ ಕೇಳ್ತಾರೆ ವಿನ ಯಾರು ಆ ಧರ್ಮಕ್ಕೆ ಒಂದು ಏನು ಶಿಕ್ಷಣ ಸಂಸ್ಥೆ ಒಂದು ನೂರಾರು ಮಕ್ಕಳನ್ನು ಸಾಕುವಂತ ಯಾವ ಇದ್ದಾನೆ, ಯಾವ ರಾಜ್ಯದಲ್ಲಿ ಇದ್ದಾನೆ ಹೇಳಿ?
ಇಲ್ಲ ಅಂತ.
ಬಡ ಮಕ್ಕಳಿಗೆ
ಅಂದ್ರೆ ಈಗ ಏನಪ್ಪ ಆಗಿದೆ ಅಂದ್ರೆ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗೋಣ, ಬೇರೆ ಯಾಕೆ ಅಂತ.
ಅಷ್ಟೇ.
ನಾವು ಮೊದಲು ಬುದ್ಧಿವಂತರಾಗ್ಬೇಕು ಮತದಾರರು.
ಓಕೆ.
ನಮ್ಮ ದೇಶ ಒಳ್ಳೇದಿರ್ಬೇಕಲ್ರಿ. ನಾವು ದೇಶ ಒಳ್ಳೇದಿದ್ರೆ ನಾವು ಒಳ್ಳೇದಿದ್ದಂಗೆ, ಹೌದಲ್ಲ?
Thank you. ಪ್ರಧಾನಮಂತ್ರಿ ಯಾರಾಗ್ಬೇಕು, ಮೋದಿನ ರಾಹುಲ್ ಗಾಂಧಿ? ಪ್ರಧಾನಮಂತ್ರಿ
ಮೋದಿ.
ಮೋದಿ. ಮೋದಿ ಒಳ್ಳೆ ಕೆಲಸ ಮಾಡಿದಾರೆ ಅಂತೀರಾ ಅಥವಾ ಹೇಗೆ?
ಏನು ಈ ಸದ್ಯಕ್ಕೆ ಒಳ್ಳೆ ಕೆಲಸ ಮಾಡ್ಯಾರ ಅಂತಾರೆ, ಮಾಡೋದು ನಮ್ಗೆ ಅದೇ ಮೇನ್.
ಮಾಡ್ತಾ ಮುಂದಕ್ಕೂ ಮಾಡ್ತಾರಂತೀರಾ ಅಥವಾ ಹೇಗೆ?
ಹೇಳಕ್ಕಾಗಲ್ರಿ, ಮತ್ತೆ ಹೆಂಗಂತೀರಿ, ಹೇಳಕ್ಕಾಗಲ್ಲ.
ಓಕೆ, ಬಸ್ ಎಲ್ಲ ಫ್ರೀ ಇದೆಯಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಇದೇನು ಒಳ್ಳೇದಲ್ಲ ಇದು. ಇದು ಫ್ರೀ ಇದ್ದಿದ್ದು ಒಳ್ಳೇದಲ್ಲ, ಜನಕ್ಕೆ ಭಾಳ ತೊಂದರೆ ಆಗೈತಿ. ಮತ್ತೆ ಅದೇ ಮೊದ್ಲಿಂದ ಒಳ್ಳೇದು, ಮೊದಲು ಏನಿತ್ತು ಅದೇ ಥರ ಒಳ್ಳೇದು. ಇದು ಬಸ್ ಫ್ರೀ ಮಾಡಿ ಜನಸಂಖ್ಯೆಗೆ ಎಲ್ಲ ರೀತಿ ಮೇಲೆ ಹೆಚ್ಚಿಗೆ ಮಾಡಿ ಬಡವರಿಗೆ ಎಲ್ಲ ತರಕಾರಿ ಕಾಯಿಪಲ್ಲೆ ಸಾಮಾನು ಎಲ್ಲ ತಿನ್ನೋದು ಎಲ್ಲ ರೀತಿ ರೇಟ್ ಜಾಸ್ತಿ ಮಾಡ್ಯಾರ, ಹೌದಿಲ್ಲ ರೀ?
ಹೌದು.
ಮತ್ತು ಇದೇನು ನಮ್ಗೆ ಒಳ್ಳೇದಲ್ಲ ಮಾಡಿದ್ದು. ಆದ್ರೆ ಬಟ್ ಕೆಲವು ಮಂದಿ ಮತ್ತೆ ಅದೇ ಒಳ್ಳೇದು ಅನ್ಕೊಂಡು ಸುಮ್ಮನೆ ಓಡಾಡ್ತಾ ಇರ್ತಾರೆ.
ಅಂದ್ರೆ ಈಗ ಕಾಂಗ್ರೆಸ್ ಅವರು ಮಾಡಿರೋದು ನೆಕ್ಸ್ಟ್ ಬಿಜೆಪಿ ಬಂದ್ರೆ ಏನು ಮಾಡ್ಬೋದು ಅಂತ?
ನಮಗಂತೂ BJPದೇ ಮತ್ತು ಇದು ಮೋದಿದೇನು ನಮಗಿಲ್ಲ. ಮತ್ತು ಅದೇ ಮೊದಲು ಈಗ ಮಾಡ್ತೀವಲ್ಲ ಅದೇ ಒಳ್ಳೇದು ಅಂತ.
Thank you. 2024ಗೆ ಪ್ರಧಾನಮಂತ್ರಿ ಯಾರಾದ್ರೆ ದೇಶದ ಅಭಿವೃದ್ಧಿ ಆಗುತ್ತೆ ಅಂತೀರಾ?
ಆಲ್ಮೋಸ್ಟ್ ಈಗ ಹೇಗಿದ್ರು ನರೇಂದ್ರ ಮೋದಿ ಅವ್ರು ಮಾಡ್ತಿದ್ದಾರೆ. ನೆಕ್ಸ್ಟ್ ಟೈಮ್ ಅವ್ರು ಸಹ ಬಂದರೆ ಒಳ್ಳೇದು, ಅವರೇ ಬರಲಿ ಅಂತ ನಮ್ಮ ಅನಿಸಿಕೆ.
ಅಂದ್ರೆ ಈಗ ಅವರು ಬೆಟರ್ ಅಂತೀರಾ ಅಥವಾ ಚೆನ್ನಾಗಿ ಮಾಡಿದ್ರೆ ಅಂತೀರಾ ಅಥವಾ
ಇಲ್ಲ ಇಲ್ಲ, ಅವರೇ ಬೆಟರ್ ಅನಿಸುತ್ತೆ.
ಬೇರೆ ಯಾರಿಲ್ಲ ಅನ್ಸುತ್ತೆ ಇದರಲ್ಲಿ?
ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಈಗ ಹೇಗಿದ್ರು ಮುಂದುವರ್ಸ್ಕೊಂಡು ಬರ್ತಿದ್ದಾರೆ ಅವರು. ಅದೇ ನೆಕ್ಸ್ಟ್ ಅವ್ರು ಮಾಡ್ಕೊಂಡು ಹೋದ್ರು ಒಳ್ಳೆ ಇರುತ್ತೆ. ಬೇರೆ ಹೇಗೆ ಏನಂತ ಗೊತ್ತಿಲ್ಲ ಅಲ್ಲ.
ಈ ಸೈಡ್ ಬಂದ್ಬಿಟ್ಟು ಅಂದ್ರೆ ಚಿಕ್ಕಮಗಳೂರು ಮತ್ತೆ ಉಡುಪಿ ಜಿಲ್ಲೆಯಲ್ಲಿ ಯಾರ ಕಡೆ ಒಲವು ಜಾಸ್ತಿ, ಬಿಜೆಪಿನ ಕಾಂಗ್ರೆಸ್?
ಅದು ಹೇಗೆ ಹೇಳುದು ಸರ್?
ಅಲ್ಲ, ಒಂದೇನೋ ಈ ತರ ಇರುತ್ತೆ.
BJP ಹೇಳಿದ್ರು ಒಬ್ರಿಗೆ ಒಂಥರ ಆಗ್ತದೆ, ಕಾಂಗ್ರೆಸ್ ಹೇಳಿದ್ರು ಒಬ್ರಿಗೆ ಒಂಥರ ಆಗ್ತದೆ. ನಾವು ಯಾವ್ದಂತ ನಮ್ದು ಹೇಗಿದ್ರು BJP.
ಅಷ್ಟೇ.
BJP.
Thank you sir. 2024ಗೆ ಪ್ರಧಾನಮಂತ್ರಿ ಯಾರಾದ್ರೆ ದೇಶದ ಅಭಿವೃದ್ಧಿ ಚೆನ್ನಾಗಿರುತ್ತೆ?
ಪ್ರಧಾನಮಂತ್ರಿ ಮೋದಿ.
ಮೋದಿ ಆಲ್ರೆಡಿ ಎರಡು ಸರಿ ಆಗಿದ್ದಾರೆ, ಅದ್ರ ಬಗ್ಗೆ ಏನು?
ಪಕ್ಕ. ಇಲ್ಲ ಇಲ್ಲ, ಪಕ್ಕ, ಈ ಸರಿ ಪಕ್ಕನೇ ಪಕ್ಕನೇ.
ಅಂದ್ರೆ ಗೆಲುವು ಈಜಿ ಅಂತೀರಾ ಕಷ್ಟ ಅಂತೀರಾ ಸರ್?
ಕಷ್ಟ ಆಗಿರ್ಬೋದು, ಆದ್ರೆ ಅವ್ನು ಮೋದಿನೇ ಗೆಲ್ಲೋದು.
ಅವರೇ ಬರ್ತಾರೆ.
ಹಾಂ, 100 ಸತ್ಯ.
Okay, ಇಲ್ಲಿ ಹೇಗಿದೆ ಸರ್ ಈ ಕಡೆಗೆ?
ಈ ಸೈಡು ನಮ್ಮದು ಪರವಾಗಿಲ್ಲ, ಮೋದಿನೇ ಇದೆ ಈ ಸೈಡ್.
ಮೋದಿ ಕಡೆನೇ ಇದೆ.
ಇದೆ ಇದೆ.
ಅಂದ್ರೆ ಅಭಿವೃದ್ಧಿ ಆಗುತ್ತೆ ಅಂತೀರಾ?
ಆಗುತ್ತೆ ಆಗುತ್ತೆ, ಗ್ಯಾರಂಟಿ ಗ್ಯಾರಂಟಿ ಇದೆ. ಮೋದಿನೇ ಗ್ಯಾರಂಟಿ, ಅಭಿವೃದ್ಧಿನೂ ಗ್ಯಾರಂಟಿ ಆಗುತ್ತೆ.
Thank you sir.
Okay.
Sir, 2024ಗೆ ಪ್ರಧಾನಮಂತ್ರಿ ಯಾರಾದ್ರೆ ಅಭಿವೃದ್ಧಿ ಆಗುತ್ತೆ ಅಂತೀರಾ ದೇಶ?
ದೇಶ ಅಭಿವೃದ್ಧಿ ಆಗುವುದಕ್ಕಿಂತ ಮೊದಲು ದೇಶದ ರಕ್ಷಣೆಗಾಗಿ ಮೋದಿ ಮಾತ್ರ ಬರ್ಬೇಕು.
ಹಾ, ಮೋದಿ ಆಗ್ಬೇಕು ಅಂತ.
ಮೋದಿ ಆಗ್ಬೇಕು ದೇಶದ ರಕ್ಷಣೆಗೋಸ್ಕರ. ಬೇರೆ ಏನು ವಿಷಯ ನಾ ಮಾತಾಡ್ತಿಲ್ಲ, ದೇಶದ ರಕ್ಷಣೆಗೋಸ್ಕರ.
ಓಕೆ, ಹಾಗಾಗಿ ಮೋದಿ ಆದ್ರೆ ರಕ್ಷಣೆ ಇರುತ್ತೆ.
ಮೋದಿ ಬಂದ್ರೆ ದೇಶ ರಕ್ಷಣೆ ಆಗ್ತದೆ ಅಂತ ನನ್ನ ಅನಿಸಿಕೆ.
ಓಕೆ, ಇಲ್ಲಿ ಉಡುಪಿಯಲ್ಲಿ ಬಂದ್ಬಿಟ್ಟು ಯಾರ ಕಡೆ ಒಲವು ಇದೆ ಅಂತೀರಾ? ಅಂದ್ರೆ ಯಾರು ಬರ್ಬೋದು ಅಂತೀರಾ?
ಉಡುಪಿಯಲ್ಲಿ ಶ್ರೀನಿವಾಸ್ ಪೂಜಾರಿ ಬರ್ಬೋದು ಅಂತ ಈಗ ಸಮೀಕ್ಷೆ ಪ್ರಕಾರ ಶ್ರೀನಿವಾಸ್ ಪೂಜಾರಿ ಅಂತ ಇದೆ.
ಇದೆ. ಓಕೆ, ಇಲ್ಲಿ?
ಇಲ್ಲಿ ಉಡುಪಿಯಲ್ಲಿ.
ಅಂದ್ರೆ ಏನಾದ್ರು ಅಭಿವೃದ್ಧಿ ಮಾಡ್ತಾರಂತೀರ ಅವ್ರು ಬಂದ್ರೆ?
ಅವರ ಹತ್ರ ಅತೀ ಬಡವರು ಕೂಡ ಮಿಂಗಲ್ ಆಗ್ಬೋದು, ಮತ್ತೆ ಶ್ರೀಮಂತರು ಯಾವ ಮಧ್ಯಮದ ವರ್ಗ ಅವರು ಇವರು ಅಂತ ಏನಿಲ್ಲ, ಭೇದ ಭಾವ ಏನಿಲ್ಲ, ಎಲ್ಲರ ಹತ್ರ ಮಿಂಗಲ್ ಆಗ್ತಾರೆ.
ಭೇದ ಭಾವ ಇಲ್ಲ.
ಎಲ್ಲರ ಹತ್ರ ಮಹಿಳೆಯರಾಗ್ಲಿ, ಹಿರಿಯರಾಗ್ಲಿ, ಮಕ್ಕಳಾಗ್ಲಿ, ಯಾರು ಹೋದ್ರು ಅವ್ರ ಹತ್ರ ಒಂದು ಮಿಂಗಲ್ ಆಗಿ ಮಾತಾಡ್ಬೋದು. ಸಮಸ್ಯೆ ಪರಿಹಾರ ಆಗ್ತದಾ ಆಗುದಿಲ್ವಾ ಸೆಕೆಂಡರಿ, ಬಟ್ ಅವರು ಜನಗಳಿಗೆ ಸ್ಪಂದನೆ ಕೊಡೋದ್ರಲ್ಲಿ ನಂಬರ್ 1.
ಅದು ಇಂಪಾರ್ಟೆಂಟ್ ಆಗುತ್ತೆ ಜನಕ್ಕೆ. ಅಂದ್ರೆ
ಜನಕ್ಕೆ ಅದೇ ಇಂಪಾರ್ಟೆಂಟ್ ಆಗಿ ಅವರ ಇಷ್ಟು ಮೇಲೆ ಬರ್ಲಿಕ್ಕೆ ಕಾರಣ ಅದು.
ಓಕೆ, ಅಂದ್ರೆ ಈಗ ನೆಕ್ಸ್ಟ್ ಇಲ್ಲಿ ಅಭಿವೃದ್ಧಿ ಕಾಣುತ್ತಂತೀರಾ ಉಡುಪಿ ಜಿಲ್ಲೆ?
Doctor VS. Achari minister ಆದ ಮೇಲೆ ಉಡುಪಿಯಲ್ಲಿ 70% ಮೇಲೆ ಅಭಿವೃದ್ಧಿ ಆಗಿದೆ.
ಹಾ.
ಇನ್ನು ಬಂದವರು ಅಭಿವೃದ್ಧಿ ಮಾಡ್ತಾರಾ ಇಲ್ವಾ ಗೊತ್ತಿಲ್ಲ. ಸೆಂಟ್ರಲ್ಲಿ ಯಾವುದು ಬರ್ತದೆ ಅದರ ಮೇಲೆ ಡಿಪೆಂಡ್ ಆಗಿರ್ತದೆ.
ಹಾಗ.
ಮತ್ತೆ ಅವರ ನಾನು ಇಲ್ಲಿ ವಿನ್ ಆದದಕ್ಕೆ ಇಲ್ಲಿ ಕೆಲಸ ಮಾಡಬೇಕು, ನನ್ನ ಹೆಸರು ಶಾಶ್ವತವಾಗಿ ಇರಬೇಕು, ಆ ಥರ ಮೆಂಟಾಲಿಟಿ ಇರಬೇಕಾದ್ರೆ ಅವ್ರು ವರ್ಕ್ ಮಾಡಲೇಬೇಕು.
ಹೌದು.
ಹಣ ಮಾಡ್ಬೇಕಂತ ತಲೆಯಲ್ಲಿದ್ರೆ ವರ್ಕೇ ಮಾಡುದಿಲ್ಲ.
ಏನ್
ಜನಗಳು 5 ವರ್ಷ ಆಡಳಿತ ಮಾಡಿದ್ದಾರೆ, ಆ ಆಡಳಿತಕ್ಕೆ ಒಂದು ಅವಕಾಶ ಕೊಡ್ತಾರೆ, ಹಣ ಮಾಡ್ತಾ ಇರ್ತಾರೆ ಅಷ್ಟೇ.
Thank you.
Okay.